ಇದು ಟಾಟಾ ಕಂಪನಿ ಅವ್ರು ಏನ್ ಮಂದಿಗೆ ಮೋಸ ಮಾಡ್ಯಾಕ ಕಂಪನಿ ಅವ್ರ ಗಾಡಿ ತೆಗ್ದಿದಾರ? ಏನ್ ತೆಗ್ದಿದಾರ? 40 ಲಕ್ಷ, 50 ಲಕ್ಷ ರೂಪಾಯಿ ನೀವು ನಮಗೆ ಕ್ಯಾಶ್ ತಗೊಂಡಿರ್ತೀರಿ, ನಮಗೆ ಬ್ಯಾಂಕಿನ ಲೋನ್ ತುಂಬುದಿರ್ತೈತಿ, ನಾವು ಅಲ್ಲೇ ಸಾಲ ತೆಗ್ದಿರ್ತೀವಿ. ನೀವು ಆರಾರು ದಿವಸ, ಹತ್ತತ್ತು ದಿವಸ ನಿಮ್ಮ ಕಂಪನಿನಾಗೆ ಗಾಡಿ ನಿಂದ್ರಿಸ್ಕೊಂತಿದ್ರೆ ಸಾಲ ಏನ್ ತುಂಬಬೇಕು ನಾವು? ನಮಸ್ಕಾರ, ನಾನು ಹುಬ್ಳಿಲಿಂದ ಸರ್ಫರಾಜ್ ಆಯ್ ಬರದು ಅಲ್ಲಿ ಅವ್ರು ಮಾತಾಡೋದು. ಇದು ಟಾಟಾ ವೆಹಿಕಲ್ ಏನು 14 ವೀಲ್, 16 ವೀಲ್ ಏನು ನಾವು ತಗೊಂಡಿವಲ್ಲ, ಎಲ್ಲ ಹುಬ್ಳಿ ಲಾರಿ ಮಾಲಕರ ಟಾಟಾ ಕಂಪ್ನಿಲಿಂದ ಆಮೇಲೆ ಟಾಟಾ ಅಥರೈಸ್ ಡೀಲರ್ಲಿಂದ ಸರ್ವಿಸ್ ಚೆನ್ನಾಗಿ ಸಿಗಾಕ್ತಿಲ್ಲ ಫಸ್ಟು. ಆಮೇಲೆ 40,000 ಕಿಲೋಮೀಟ್ರಿಗೆ ಸರ್ವಿಸ್ ಮಾಡಿಸ್ರಿ ಅಂಥೇಳಿ ನಮಗೆ ಗಾಡಿ ಡೆಲಿವರಿ ಕೊಟ್ಟಿದ್ದಾರೆ. ಸೆಕೆಂಡ್ ಸರ್ವಿಸ್ ಇರೋದು 1,20,000 ಕಿಲೋಮೀಟ್ರಿಗೆ ಸರ್ವಿಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದರ ಒಳಗೆ ನಮ್ಮದು ಗಾಡಿ ಕೆಟ್ಟಾಗಿ ನಿಂತರು. ಗಾಡಿ ಮೊನ್ನೆ ನಮ್ಮದು ಗುಜರಾತ್ನಾಗೆ ನಾಸಿಕ್ನಾಗೆ ನಿಂತಿತ್ತು ಗಾಡಿ. ನಾವು ಹೇಳಕತ್ತೀವಿ ಅದರದ್ದು ಹಬ್ಬಿಂದ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಅವರು ಎಕ್ಸಲ್ ತೆಗ್ದಿದ್ದಾರೆ, ಹೌಸಿಂಗ್ ತೆಗ್ದಿದ್ದಾರೆ, ಕುರಾನ್ ಗಡ್ಡ ತೆಗ್ದಿದ್ದಾರೆ. ಏನು ಅವ್ರ ಮನಸ್ಸಿಗೆ ಬಂದೈತಿ ಎಲ್ಲ ತೆಗೆದು ಕಸ 6 ದಿವ್ಸ ಗಾಡಿ ನಿಂದ್ರಿಸಿದ್ದಾರೆ ಟಾಟಾ ಗಾಡಿ. ಆಮೇಲೆ ಆದ ಗಾಡಿ ಬಂದ್ ಕಸ ರಿಟರ್ನ್ ಖಾಲಿ ಮಾಡಿ ಹೋಗೋ ಮುಂದೆ ಬಾಗಲಕೋಟ್ನಾಗೆ ಬ್ರೇಕ್ ಡೌನ್ ಆಗಿದೆ. ಬಾಗಲಕೋಟ್ ಬ್ರೇಕ್ ಡೌನ್ ಆಗಿದ ಮೇಲೆ ಅದು ಡಿಸ್ಕಸ್ ಫ್ಯಾನ್ ಹೋಗಿದೆ, ಅದು ಹೋಗಿದೆ, ಇದು ಹೋಗಿದೆ, ಅಲ್ಲೇ 2 ದಿವಸ ನಿಂದಿರ್ಸ್ಕೊಂಡಿದ್ದಾರೆ. ಆಮೇಲೆ ಅಲ್ಲೇಲಿಂದನ ಮತ್ತೆ ಈಗ ಹೋಗೋ ಮುಂದೆ ದಾರಿನಾಗನ ಮತ್ತೆ ಸೇಮ್ ಕಚೋರಿಯಾ ಮೋಟರ್ಸ್ ಮಹಾರಾಷ್ಟ್ರ ನಾಸಿಕ್ನಾಗೆ ಈ ಗಾಡಿ ಅದು ಎಡ್ಬ್ಲೂ ತಿನ್ನಾಕತ್ತಿಲ್ಲ, ಅದ್ರದ್ದು ಫಿಲ್ಟರ್ ಹೋಗಿದೆ, ಅದು ಫಿಲ್ಟರ್ ಹಾಕಬೇಕು, ಅದು ಫಿಲ್ಟರಿಂದ ಚಾರ್ಜ್ ಆಗ್ತೈತಿ ಅಂತ ಈ ಥರ ಗಾಡಿ ಮಾಲಕರಿಗೆ ತೊಂದರೆ ಕೊಡಾಕತ್ತಾರೆ. ಆಮೇಲೆ ಟೈರ್ ಕ್ಲೇಮ್ಗೆ ಕೊಟ್ಟರು ಟೈರ್ ಕ್ಲೇಮ್ ವಾರಂಟಿ ಕೊಡಾಕತ್ತಿಲ್ಲ. ಇದು ನಾವು ಹೇಳಾಕತ್ತಿದ್ದು ಇದು ಮೀಡಿಯಾ ಥ್ರೂ. ಇದೇನಾಗಿದೆ, ಇವರು ಟಾಟಾ ಮೋಟರ್ಸ್ ಅವರು ಗಾಡಿ ಸೇಲ್ ಮಾಡೋ ಮುಂದೆ ಬರ್ತಾರೆ, ಸರ್ ಗಾಡಿ ಪರ್ಚೇಸ್ ಮಾಡ್ರಿ, ನಾವು ಹಿಂಗೆ ಸರ್ವಿಸ್ ಕೊಡ್ತೀವಿ, ಹಂಗೆ ಸರ್ವಿಸ್ ಕೊಡ್ತೀವಿ ಅಂತೇಳಿ ಹೇಳ್ತಾರೆ. ಕೊಡೋರು ಬೇರೆ ಇರ್ತಾರೆ. ಆಮೇಲೆ ಅಲ್ಲಿ ಕಂಪ್ನಿನಾಗ ಹೋಗಿದ ಮೇಲೆ ಕೆಲಸ ಮಾಡ್ಕೊಡೋರು ಬೇರೆ ಇರ್ತಾರೆ. ಅವ್ರು ಒಂದು ನಮೂನೆ ಹೇಳ್ತಾರೆ, ಇವ್ರು ಒಂದು ನಮೂನೆ ಹೇಳ್ತಾರೆ. ಆಮೇಲೆ ಟೋಲ್ ಫ್ರೀಗೆ ಹಚ್ಚಿದ್ರೆ ಸರ್ ಅವ್ರದ್ದು ಫೋನ್ ಹತ್ತಾಕತ್ತಿಲ್ಲ, ನಾವು ಮಾತಾಡ್ತೀವಿ, ನಾವು ನೋಡ್ತೀವಿ, ಆ ಟೋಲ್ ಫ್ರೀ ಅವ್ರು ಇಡ್ತಾರೆ. ಇದು ಟಾಟಾ ಕಂಪನಿ ಅವ್ರು ಏನ್ ಮಂದಿಗೆ ಮೋಸ ಮಾಡ್ಯಾಕ ಕಂಪನಿ ಅವ್ರ ಗಾಡಿ ತೆಗ್ದಿದಾರ? ಏನ್ ತೆಗ್ದಿದಾರ? 40 ಲಕ್ಷ, 50 ಲಕ್ಷ ರೂಪಾಯಿ ನೀವು ನಮಗೆ ಕ್ಯಾಶ್ ತಗೊಂಡಿರ್ತೀರಿ, ನಮಗೆ ಬ್ಯಾಂಕಿನ ಲೋನ್ ತುಂಬುದಿರ್ತೈತಿ, ನಾವು ಅಲ್ಲೇ ಸಾಲ ತೆಗ್ದಿರ್ತೀವಿ. ನೀವು ಆರಾರು ದಿವಸ, ಹತ್ತತ್ತು ದಿವಸ ನಿಮ್ಮ ಕಂಪನಿನಾಗೆ ಗಾಡಿ ನಿಂದ್ರಿಸ್ಕೊಂತಿದ್ರೆ ಸಾಲ ಏನ್ ತುಂಬಬೇಕು ನಾವು? ನೀವು ಟಾಟಾ ಕಂಪನಿಯವರ ಸೀದಾ ಮರ್ಯಾದಿಲ್ಲ ಎಲ್ಲ ಹುಬ್ಳಿ ಗಾಡಿ ಕರ್ನಾಟಕನಾಗ ಎಲ್ಲ ಟಾಟಾ ಗಾಡಿ ಸೇಲ್ ಮಾಡಿದಿರಲ್ಲ, ಅದೆಲ್ಲ ಗಾಡಿ ಮಾಲಕರಿಗೆ ವಾರಂಟಿ ಸೀದಾ ಕೊಡ್ರಿ. ಇಲ್ಲಾಂದ್ರೆ ನಿಮ್ಮ ಕಂಪನಿ ಮುಚ್ಚಿ ಕದ ಹಾಕೊಂಡು ಹೋಗ್ರಿ. ಏನ್ ನಾಟಕ ಮಾಡಾಕತ್ತೀರಿ ನೀವು? ಇದು ಹೇಳುದು ಪದ್ಧತಿ ಇರ್ತೈತಿ ಸರ್. ನಿಮ್ 40,000 ಕಿಲೋಮೀಟರ್ಗೆ ನಮ್ಮ ಗಾಡಿ ನಿಮ್ 40,000 ಕಿಲೋಮೀಟರ್ಗೆ ಬಂದಿಲ್ಲ ಅಂದ್ರೆ ವಾರಂಟಿ ಕೊಡಬೇಡ್ರಿ ನೀವು. ನಮ್ಮ 40,000 ಕಿಲೋಮೀಟರ್ಗೆ ನಿಮ್ಮ ಕಡೆ 40,000 ರೂಪಾಯಿನ ಪೇ ಮಾಡೀವಿ. ಈಗ ಇನ್ನೂ ಎಷ್ಟಾಗಿದೆ? ನಮ್ದು 70,000 ಕಿಲೋಮೀಟರ್ ಗಾಡಿ ರನ್ನಿಂಗ್ ಆಗಿದೆ. ಇನ್ನೂ 50,000 ಕಿಲೋಮೀಟರ್ ಗಾಡಿ ರನ್ನಿಂಗ್ ಆಗಬೇಕು. ಅದರ ಒಳಗೆ ಇಷ್ಟು ಪ್ರಾಬ್ಲಮ್ ಬರಾಕತೈತಿ. ನೀವು ಯಾಕೆ ಟಾಟಾ ಮೋಟಾರ್ಸ್ ಅವರು ಗಾಡಿ ಸೇಲ್ ಮಾಡೋ ಮುಂದೆ ಅಷ್ಟ ಬರ್ತೀರಿ ನೀವು? ಸೇಲರ್ ಮಾಣಿಕ್ ಬಾಗ್ ಆಟೋ ಮೇಲೆ ಅವ್ರು ಏನ್ ಮಾಡಾಕತ್ತೀರಿ ನೀವು? ಏನೈತಿ ಅದು ಪರಿಹಾರ ತೆಗೀರಿ, ಇಲ್ಲಾಂದ್ರೆ ನಾವು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ತೀವಿ ನೋಡ್ರಿ. ಇದು ಮೀಡಿಯಾ ಥ್ರೂ ಹಾಕಾಕ್ತೀವಿ. ಈಗ ನಾಳೆ ಎಲ್ಲ ನ್ಯೂಸ್ ಚಾನೆಲ್ ಅವ್ರಿಗೆ ಕರ್ಕೊಂಡು ಬಂದ್ ಮಾಡ್ತೀವಿ. ನಮಸ್ಕಾರ.
Yeah.